ನಮ್ಮನ್ನು ಬರೋಬ್ಬರಿ 330 ವರ್ಷಗಳ ಕಾಲ ಅವರ ಗುಲಾಮರನ್ನಾಗಿ ಮಾಡಿದ್ರು ಮತ್ತು ನಮ್ಮೆಲ್ಲ ರಾಜರು ಅವರ ಅಂಡರಾಗಿ ಬರುವ ಹಾಗೆ ಮಾಡಿದ್ರು.
ಎಲ್ಲ ಊರಿನ ಗಣ್ಯರಿಗೂ, ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರಿಗೂ ಆತ್ಮೀಯವಾಗಿ ಸ್ವಾಗತವನ್ನು ಬಯಸುತ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸುತ್ತೇನೆ. ಇದೀಗ 78ನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣವನ್ನು ಮೂಡುಬಿದ್ರೆಯ ವಕೀಲರಾದ ಶ್ರೀಯುತ
ಅಮರ ಸೇನಾನಿಗಳ ನೆನಪನ್ನು ತೆಗೆಯುವಂತಹ ಒಂದು ಪುಣ್ಯ ದಿನ. ಇಂತಹ ಈ ಪುಣ್ಯ ದಿನದಲ್ಲಿ ಈ ಆದರ್ಶ ಸಂಸ್ಥೆಯವರು ಈ ಧ್ವಜಾರೋಹಣ ಕಾರ್ಯಕ್ರಮವನ್ನು ಹಮ್ಮಿ ನಮ್ಮನ್ನೆಲ್ಲ ಇಲ್ಲಿ ಒಟ್ಟು ಸೇರಿಸಿರುವಂಥದ್ದು ತುಂಬಾ ಸಂತೋಷದ ಸಂಗತಿ. ಸಾಮಾನ್ಯವಾಗಿ ಸ್ವಾತಂತ್ರ್ಯ ದಿನಾಚರಣೆ ಅಂದ್ರೆ
ಒಳಗಿನಿರುವಂತಹ ದುಷ್ಟಶಕ್ತಿಗಳು, ಅದು ಬೇರೆ ಬೇರೆ ರೀತಿಯಲ್ಲಿ ಆಗಲಿ, ಜಾತಿ ಧರ್ಮ ವಿಷಯದಲ್ಲಿ ಆಗಲಿ, ಲಿಂಗ ಪ್ರಾಯ ವಿಷಯದಲ್ಲಿ ಆಗಲಿ, ಅದು ಬೇರೆಯವರ ಮೇಲೆ ಅಧೀನದ ಮಾಡಿಕೊಂಡು ಅವರನ್ನು ನಮ್ಮ ಅಧೀನದಲ್ಲಿ ಇಟ್ಟುಕೊಂಡು ಅವರ ಮೇಲೆ ಪ್ರಾಬಲ್ಯ ಪಡುವುದು, ಅವರನ್ನು ಶೋಷಣೆ ಮಾಡುವುದು, ಆ ಒಂದು
ಆದರ್ಶ ಸಂಸ್ಥೆ ಯಾವಾಗಲಿಂದ ಇಲ್ಲಿ ಈ ಅಭಿವೃದ್ಧಿಯ ಕೆಲಸದಲ್ಲಿ ತೊಡಗಿಸಿಕೊಂಡಿದೆ, ಈ ಸಂದರ್ಭದಲ್ಲಿ ಈ ಸ್ವಾತಂತ್ರ್ಯ ಅಂತ ಹೇಳುವಂತ ಒಂದು ವಿಚಾರವನ್ನು ಬಹಳ ಕಾರ್ಯಗತವಾಗಿ ಕಾರ್ಯದಲ್ಲಿ ಮಾಡ್ತಾ ಇದೆ ಅಂತ ಹೇಳಿ ಅನಿಸ್ಲಿಕ್ಕೆ ಹೇಳಲಿಕ್ಕೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಯಾವ ರೀತಿಯಲ್ಲಿ ಈ ಸ್ವಾತಂತ್ರ್ಯ ಅಂತ ಹೇಳುವಂತ ಒಂದು ವಿಚಾರವನ್ನು ಈ ಆದರ್ಶ ಸಂಸ್ಥೆ ಕಾರ್ಯರೂಪದಲ್ಲಿ ಮಾಡ್ತಾ ಇದೆ ಅಂತ ಹೇಳುವಂಥದ್ದು ನೋಡಿ, ನಾನೀಗ ಈ ಆದರ್ಶ ಸಂಸ್ಥೆಯಲ್ಲಿ ಆಡಳಿತ ಮಂಡಳಿ, ನಿರ್ದೇಶಕ ಮಂಡಳಿಯಲ್ಲಿ ಸುಮಾರು 2000 ವರ್ಷದಿಂದ, ಅಂದ್ರೆ 25 ವರ್ಷದಷ್ಟು ಮಟ್ಟಿಗೆ ಇದ್ದೇನೆ.
ಎಲ್ಲ ಬಲಿದಾನ ಮಾಡಿದ್ದಾರೆ ಅವರೆಲ್ಲರಿಗೂ ನಮಿಸುತ್ತಾ, ಈ ಒಂದು ಸ್ವಾತಂತ್ರ್ಯಕ್ಕಾಗಿ ರಕ್ತದಾನ ನೀಡಿದಂತ ಎಲ್ಲರಿಗೂ ವಂದನೆಗಳನ್ನು ಹೇಳುತ್ತಾ, ಈ ಒಂದು ಸ್ವಾತಂತ್ರ್ಯ ನಮ್ಗೆ ಸುಮಾರು 1600ರಲ್ಲಿ ನಮ್ಮ ದೇಶಕ್ಕೆ ಪರಕೀಯರು ಬಂದು ಇಲ್ಲಿ ವ್ಯಾಪಾರ ಮಾಡ್ಲಿಕ್ಕೋ ಏನೋ ಬಂದು ಎಲ್ಲ ಮಾಡಿ ನಮ್ಮ ಎಲ್ಲ ಮನಸ್ಥಿತಿಗಳನ್ನು ಅರಿತುಕೊಂಡು ಅವರು ನಮ್ಮಲ್ಲಿ ರಾಜ್ಯಭಾರ ಮಾಡ್ಲಿಕ್ಕೆ ಮಾಡಿ ನಮ್ಮ ಸ್ವಾತಂತ್ರ್ಯವನ್ನು ಕಿತ್ತುಕೊಂಡ್ರು. ಆದ್ರೆ ಸಹ ನಾನು ಹೇಳೋದು, ಸ್ವಾತಂತ್ರ್ಯ ಸಿಕ್ಕಿ ನಮ್ಗೆ 78 ವರ್ಷ ಆದ್ರೂ.
ಗಾಂಧೀಜಿ, ನೇತಾಜಿ, ನೇತಾಜಿ, ಸ್ವಾಮೀಜಿ, ಗಾಂಧೀಜಿ.
ಎಂತಾಗಿ ಹೆಲ್ಪ್ ಮಾಡ್ತಾ ಇಲ್ವಲ್ಲ?
ಚೇಂಜ್ ಮಾಡ್ಪ್ಲೆ, ಚೇಂಜ್ ಮಾಡ್ಪ್ಲೆ. ಹಾ, ಚೇಂಜ್ ಮಾಡ್ಪ್ಲೆ. ಒಂದೇ ನಿಮಿಷ, ಚೇಂಜ್ ಮಾಡ್ಪ್ಲೆ. ದಯಾನಂದರೆ ಹೊರ ಚೇಂಜ್ ಮಾಡ್ಪ್ಲೆ.